ಕರ್ನಾಟಕ ಸರ್ಕಾರ ಜಿಲ್ಲಾ ಪಂಚಾಯತ್ ಮಂಡ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಶಿಶು ಅಭಿವೃದ್ಧಿ ಯೋಜನಾ ವತಿಯಿಂದ ಪೋಷಣ್ ಅಭಿಯಾನ ಯೋಜನೆಯಡಿ ಮೇಲ್ವಿಚಾರಕಿಯರಿಗೆ ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮೊಬೈಲ್ ವಿತರಣೆ ಕಾರ್ಯಕ್ರಮವನ್ನು ಮಂಡ್ಯದ ಬಾಲಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು ಕಾರ್ಯಕ್ರಮವನ್ನು ಶಾಸಕರಾದ ರವಿಕುಮಾರ್ ಗೌಡ ಗಣಿಗ ಉದ್ಘಾಟಿಸಿದರು ನಂತರ ಮಾತನಾಡಿದ ಅವರು ತಂದೆ ತಾಯಂದಿರು ಮಕ್ಕಳನ್ನ ನಿಮ್ಮ ಬಳಿ ಬಿಟ್ಟ ತಕ್ಷಣ ಮಕ್ಕಳ ಜವಾಬ್ದಾರಿ ತೆಗೆದುಕೊಂಡು ಪಾಲನೆ ಮಾಡ್ತೀರಿ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಕಮಿಟಿಯಲ್ಲಿ ನಾನು ಕೂಡ ಒಬ್ಬ ಸದಸ್ಯನಾಗಿದ್ದೇನೆ ಅಂಗನವಾಡಿ ಮೇಲ್ವಿಚಾರಕಿಯರು ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರಾದ ನೀವು ನಿಮ್ಮ ಕಮಿಟಿ ಮುಂದೆ ಇಟ್ಟಿದ್ದ ಹದಿನೈದು ಬೇಡಿಕೆಗಳನ್ನು ಸರ್ಕಾರಕ್ಕೆ ತಲುಪಿಸುವಲ್ಲಿ ಕೆಲಸವನ್ನು ಮಾಡಿದ್ದೇನೆ ಆ ಬೇಡಿಕೆಗಳಲ್ಲಿ ಒಂದು ನೆರವೇರಿದ್ರೆ ನಿಮ್ಮ ಎಲ್ಲ ಬೇಡಿಕೆಗಳು ಪೂರ್ಣವಾಗಿ ನೀವು ಕೆಲಸ ಮಾಡಬಹುದು ನೀವು ಕೇಳಿರೋ ಹಾಗೆ ನಿಮ್ಮನ್ನ ಸಹ ಶಿಕ್ಷಕರ ಹಾಗೆ ಗುರುತಿಸುವ ಕೆಲಸವನ್ನು ಮಾಡುತ್ತೇವೆ ನಮ್ಮ ಸರ್ಕಾರ ನಿಮ್ಮನ್ನ ಕೂಡ ಶಿಕ್ಷಕರಾಗಿ ಮಾಡುವಂತಹ ಭರವಸೆಯನ್ನ ಕೊಟ್ಟಿದೆ ನಿಮಗೆ ನೀಡುತ್ತಾ ಇರುವ ಮೊಬೈಲ್ ಬಳಸಿ ಸರ್ಕಾರದ ಕಾರ್ಯಕ್ರಮಗಳು ಹಾಗೂ ಮಕ್ಕಳ ಪೋಷಣೆಯಲ್ಲಿ ಹೆಚ್ಚು ತೊಡಗಿಸಿಕೊಳ್ಳಬೇಕು ಅಂತ ಸರ್ಕಾರ ಉಚಿತವಾಗಿ ಮೊಬೈಲ್ ನೀಡ್ತಾ ಇದೆ ನಿಮ್ಮ ಸೇವೆ ಸಮಾಜದಲ್ಲಿ ಇನ್ನೂ ಉನ್ನತವಾಗಿ ಇರಲಿ ಅಂತ ಆಶಿಸ್ತೇನೆ ಅಂತ ತಿಳಿಸಿದ್ರು ಅವರನ್ನ ಪೋಷಣೆ ಮಾಡೋ ಜವಾಬ್ದಾರಿಯನ್ನು ತಗೊಂಡು ಆ ಕೆಲಸವನ್ನು ಅಚ್ಚುಕಟ್ಟಾಗಿ ಇವತ್ತುವರೆಗೂ ಕೂಡ ಎಲ್ಲೋ ಮುಂದುವರಿದ ಹಾಗೆ ಕೆಲಸಗಳನ್ನು ಮಾಡ್ತಾ ಇದ್ವಿ ಅದಕ್ಕೆ ನಿಮಗೆ ನನ್ನ ನಾವು ನಿಮ್ಮನ್ನು ಅಭಿನಂದಿಸ್ತೀನಿ ಅದೇ ರೀತಿ ನಿಮ್ಮೆಲ್ಲರಿಗೂ ಒಂದು ಸಂತೋಷದ ವಿಚಾರ ಅಂತ ಹೇಳಿದ್ರೆ ನಾನು ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆಯ ಏನು ಕಮಿಟಿ ಇದೆ ಅದಕ್ಕೆ ಮೆಂಬರು ಕಳೆದ ವಾರ ತಾನೇ ನಿಮ್ಮ ಹದಿನೈದು ಬೇಡಿಕೆಗಳ ವಿಚಾರ ನಮ್ಮ ಕಮಿಟಿ ಮುಂದೆ ಬಂದಿತ್ತು ನಿಮ್ಮೆಲ್ಲ ಹಿರಿಯ ಅಧಿಕಾರಿಗಳು ಇದ್ದರು ನೀವೇನು ನಮ್ಮನ್ನು ಶಿಕ್ಷಕರನ್ನಾಗಿ ಗುರುತಿಸಬೇಕು ಅಂತ ಕೇಳ್ತಾ ಇದ್ದೀವಿ ಅದೊಂದು ನಾನು ಗುರುತಿಸಿದ್ರೆ ನಿಮ್ಮ ಹದಿನಾಲ್ಕು ನಮ್ಮ ಸಮಸ್ಯೆಗಳು ಬಗೆಹರಿತಿ ಅಂತೇಳಿ ನಾವು ನಮ್ಮ ಕಮಿಟಿಯಿಂದ ಸರ್ಕಾರಕ್ಕೆ ಇವರನ್ನ ಶಿಕ್ಷಕರನ್ನಾಗಿ ಗುರುತಿಸಬೇಕು ಅಂತೇಳಿ ತುರ್ತು ಕ್ರಮ ಕೈಗೊಳ್ಳಬೇಕು ಅಂತೇಳಿ ಕಮಿಟಿಯಿಂದ ಕಳಿಸಿದ್ದೀವಿ ಅದು ಸರ್ಕಾರ ಹೋಗಿದೆ ಇವೆಲ್ಲ ಅಧಿಕಾರಿಗಳು ಕೂಡ ಆಯಿತು ಅದನ್ನು ಮಾಡೋಣ ಅಂತೇಳಿ ಎಲ್ಲ ಪ್ರಿನ್ಸಿಪಲ್ ಸೆಕ್ರೆಟ್ರಿ ಅಡಿಷನಲ್ ಸೆಕ್ರೆಟ್ರಿ ನಮ್ಮ ಪ್ರಕಾಶ್ ಅವರು ಎಲ್ಲರೂ ಕೂಡ ಒಪ್ಕೊಂಡಿದ್ದಾರೆ ಈಗ ಸರ್ಕಾರ ಅಂತ ಹೋಗಿರೋದು ಅದು ಕ್ಯಾಬಿನೆಟಲ್ಲಿ ಬಂದು ನಿಮ್ಮನ್ನು ಕಾರ್ಯಕ್ರಮದಲ್ಲಿ ಮಹಿಳಾ ಮತ್ತು ಮಕ್ಕಳ ಇಲಾಖೆ ನಿರ್ದೇಶಕರಾದ ರಾಜಮೂರ್ತಿ ತಹಶೀಲ್ದಾರ್ ಶಿವಕುಮಾರ್ ಬಿರಾದರ್ ಶ್ರೀನಿವಾಸ್ ತಾಲೂಕು ಯೋಜನಾಧಿಕಾರಿ ಚಂದ್ರು ಮಾಜಿ ನಗರಸಭಾ ಸದಸ್ಯರಾದ ಶಿವಪ್ರಕಾಶ್ ಬಾಬು ಶಂಕರೇಗೌಡ ಮಾಜಿ ನಗರಸಭಾ ಸದಸ್ಯರು ಅನಿಲ್ ಕುಮಾರ್ ಉಪಸ್ಥಿತರಿದ್ದರು